ನಮಸ್ಕಾರ ಎಲ್ಲರಿಗೂ. ಇವತ್ತೇ ಭಾಳ ಮಸ್ತಾಗಿರುವಂತಹ ಬಣ್ಣ ಬಣ್ಣದ ಹೆಲ್ದಿ ಆಗಿರುವಂತಹ ಇಡ್ಲಿಗಳನ್ನು ಮಾಡಿ ತೋರ್ಸಾಕತ್ತೀವ್ರಿ. ಇವು ಎಷ್ಟು ನೋಡಾಕ ಕಲರ್ಫುಲ್ ಕಾಣ್ತಾವ್ರಲ್ಲ, ಅಟ್ಟ ನಿಮ್ಗೆ ಟೇಸ್ಟಿಯಾಗಿನೂ ಅನಿಸ್ತಾವ್ರಿ. ಭಾಳ ಈಸಿಯಾಗಿ ಅತಿ ಮಸ್ತಾಗಿ ನಮ್ಗೆ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀವಿ. ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗ ಮಾಡಿರಿ, ಮತ್ತು ಬಾಜು ಬರೋ ಗಂಟಿ ಮೇಲೂ ಒತ್ತಿ ಬಿಡ್ರಿ. ಮುಂದಕ್ಕೆ ಹೆಂಗೆ ಮಾಡೋದು ಅಂತಂದ್ರೆ ಒಂದು ಕಪ್ಪಷ್ಟು ಬಾಂಬೆ ರವಾನ ನಾವು ತೊಗೊಂಡಿರ್ತೀವಿ ರೀ. ಅದಕ್ಕೆ ಒಂದು ಎರಡು ಚಮಚ ದೊಡ್ಡ ಚಮಚದಷ್ಟು ಇಲ್ಲಿ ನೀವು ಕಡಲೆ ಹಿಟ್ಟನ್ನು ಹಾಕ್ರಿ. ಅದಾದ ನಂತರ ಒಂದು ಅರ್ಧ ಕಪ್ಪ ಮೊಸರನ್ನು ಇದಕ್ಕೆ ನೀವು ಸೇರಿಸ್ರಿ. ತಿಳಿತಿರಲ್ಲ, ಇವು ಮೇನ್ ಇಂಗ್ರೀಡಿಯೆಂಟ್ಸ್ ರೀ. ಇಷ್ಟು ಹಾಕಿ ಅದಕ್ಕೆ ಆ ಮೊಸರು ಜೊತೆನ ಸ್ವಲ್ಪ ನೀರನ್ನು ನಾವು ಸೇರಿಸಿ ಇಲ್ಲಿ ಮಿಕ್ಸ್ ಮಾಡಿಬಿಡ್ನು. ಆಮೇಲೆ ತ್ರೀ ಒಂದು ಕಪ್ಪಷ್ಟ ನೋಡ್ಕೊಂಡು ನೀರನ್ನು ನೀವು ಹಾಕಿ ಅದನ್ನು ಬೀಟ್ರ್ ತೊಗೊಂಡ ಗರ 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 ಅಂಥೇಳಿ ಬೀಟ್ ಮಾಡಿರಿ. ಚಲೋ ತಂಗೆ ಅದೆಲ್ಲ ಮಿಕ್ಸ್ ಆಗಲಿ, ಮೊಸರು ಕಡಲೆ ಹಿಟ್ಟು ಆಮೇಲೆ ರವೆ. ನಿಮಗೆಲ್ಲರೇ ಯಾವಾಗ್ರೆ ಮಾಡುವಾಗ ತಿಳಿ ಎಣಿಸ್ತು ಅಂದ್ರೆ ನೀವು ಇನ್ನೊಂದು ಸ್ವಲ್ಪ ರವೆ ಆ್ಯಡ್ ಮಾಡ್ರೆ ನಡಿತೈತ್ರಿ, ಗೊತ್ತಾತ್ರಲ್ಲ. ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಇದನ್ನ ಒಂದು ಇಪ್ಪತ್ತು ನಿಮಿಷ ಹಿಂಗೆ ಬಿಟ್ಟು ಬಿಡ್ರಿ. ಇಪ್ಪತ್ತು ನಿಮಿಷ ಆದ್ಮೇಲೆ ತ ಭಾಳ ಚಲೋತ್ನಂಗೆ ಆಗ್ತೈತ್ರಿ. ಅದು ಕರೆಕ್ಟಾಗಿ ಎಲ್ಲನೂ ರೆಡಿ ಆಗಿರ್ತೈತಿ ಹಿಟ್ಟ. ಅಲ್ಲಿ ತನಕ ಏನು ಮಾಡ್ರಿ ಮುಂದೆ ಅಂತಂದ್ರೆ ಒಂದು ಮಿಕ್ಸರ್ ಜಾರ್ದಾಗ ನಾವಿಲ್ಲಿ ಕ್ಯಾರೆಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಹಾಕಿದ್ದೀವಿ. ಅದ್ರ ಜೊತೆ ಒಂದು ಮೆಣಸಿನ್ಕಾಯಿ, ಒಂದು ಈಟ ಶುಂಠಿ, ಆಮೇಲೆ ತ ಒಂದು ಈಟ ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗರ್ರ ಅಂಥೇಳಿ ಅನ್ಸ್ಕೊಂಬರ್ಬೇಕ್ರಿ. ನೀರು ಹಾಕಿ ರುಬ್ಕೊಂಡು ಬರ್ರಿ, ತಿಳಿತಿರ್ಲ. ಇನ್ನು ಒಣ್ಣೆದಾಯ್ತ್ರಿ ಇದು. ಮತ್ತು ಮುಂದಕ್ಕೆ ಹೋಗುನು ಅಂತಂದ್ರೆ ಇದನ್ನ ಒಂದು ಕಡೆ ತೆಗೆದಿಟ್ಕೋರಿ. ಆಮೇಲೆ ಇನ್ನೊಂದು ಸಲ ಮಿಕ್ಸರ್ ಜಾರ್ದಾಗ ನಾವಿಲ್ಲಿ ಹಸಿ ಬಟಾಣಿಯನ್ನು ಹಾಕೋಣ. ಉಳ್ದಿದ್ದೆಲ್ಲ ಸೇಮ್ ರೀ, ಒಂದು ಮೆಣಸಿನ್ಕಾಯಿ, ಆಮೇಲೆ ತ ಶುಂಠಿ, ಕೊತ್ತಂಬರಿ, ಉಪ್ಪು, ಅದಾದ ನಂತರ ನೀರು ಹಾಕಿ ನೀವು ರುಬ್ಕೊಂಡು ಬರ್ಬೇಕ್ರಿ. ಹಿಂಗೆ ಎರಡನೇದು ಆಯ್ತು ರೀ. ನಿಮಗೆ ಎಲ್ಲಿಂದ ಕಲರ್ ಬಂದವು ಅಂತ ಹೇಳಿ ಗೊತ್ತಾಗತ್ತಲ್ರಿ ಈಗ ನೋಡಿರಿ. ಹಿಂಗೆ ಮಾಡಿ ತೆಗೆದಿಟ್ಕೊಂಬಿಡ್ರಿ. ಇನ್ನು ಮೂರನೇದು ರೀ, ಮೂರನೇದಕ್ಕೆ ಬೀಟ್ರೂಟನ್ನು ತಗೋರಿ. ಬೀಟ್ರೂಟ್ಗಿನೂ ನೀವು ಜಿಂಜರ್, ಆಮೇಲೆ ಈ ಹಸಿಮೆಣ್ಸಿಕಾಯಿ, ಅದಾದ ನಂತರ ಕೊತ್ತಂಬರಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಸೇರಿಸಿ ಚಲೋತ್ನಾಗೆ ಪೇಸ್ಟ್ ಮಾಡ್ಕೊಂಡು ಗರ್ರ ಅನ್ಸ್ಕೊಂಡು ಬರ್ರಿ ನೀವು. ಬರೋಬ್ಬರಿಯಾಗಿ ಕಲರ್ಫುಲ್ಲಾಗಿ ಮೂರು ರೀತಿ ಈಗ ನಾವು ರೆಡಿ ಮಾಡಿ ತೊಗೊಂಡಿದ್ದೀವಿ, ಎಲ್ಲ ಹೆಲ್ದಿ ರೀ. ಆಮೇಲೆ ತ ಈಗ ಆ ಏನು ರವಾ ನೆನೆಯಾಕೆ ಇಟ್ಟಿದ್ದೀವಿ ನೋಡ್ರಿ, ಅದಕ್ಕೆ ಒಂದು ಇಟ್ಟು ಉಪ್ಪು, ಅದಾದ ನಂತರ ನಾವಿಲ್ಲಿ ಈನೋವನ್ನು ಹಾಕಾಕತ್ತೀವಿ. ಸ್ವಲ್ಪ ಈನೋ ಹಾಕ್ರಿ. ಆಮೇಲೆ ಅದಕ್ಕೆ ಒಂದು ಈಟ್ ನೀರು ಹಾಕಿ ಗರ್ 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 ಅಂಥೇಳಿ ಮಿಕ್ಸ್ ಮಾಡಿರಿ. ಚಮಚ ತೊಗೊಂಡು ಬರಾ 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 ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಅದು ಆ್ಯಕ್ಟಿವೇಟ್ ಆಗಿಬಿಡ್ತೈತಿ, ಬರೋಬ್ಬರಿನೂ ಆಗ್ತೈತ್ರಿ, ತಿಳಿತಿರಲ್ಲ. ಇದಾದ ನಂತರ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಇವನ್ನ ಎಲ್ಲದಕ್ಕೂ ಅಂದ್ರೆ ಮೂರು ಈಗೇನು ನೀವು ಕ್ಯಾರೆಟ್, ಆಮೇಲೆ ಗ್ರೀನ್ ಪೀಸ್ ರೀ, ಆಮೇಲೆ ಬೀಟ್ರೂಟ್ಗೆ ಏನು ರುಬ್ಕೊಂಡು ಬಂದಿದ್ರಲ್ಲ ಅವನ್ನ ಮೂರು ಸಪ್ರೇಟ್ ತೆಗೆದಿಟ್ಕೊಂಡಿದ್ರಿ. ಅದ್ರಾಗ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟಷ್ಟು ಹಿಟ್ಟು ಹಾಕ್ರಿ. ಒಂದು ಹೆಚ್ಚು ಮಾಡ್ಬೋದು, ಒಂದು ಕಡಿಮೆ ಮಾಡ್ಬೋದು, ನಿಮ್ಮ ಇಷ್ಟ ರೀ, ತಿಳಿತಿರಲ್ಲ. ಒಟ್ಟು ನಾವು ಇಲ್ಲಿ ಮೂರು ಸಮ ಮಾಡಿ ತೊಗೊಂಡಿದ್ದೀವಿ ನೋಡಿ. ಈ ರೀತಿಯಾಗಿ ಅವನ್ನ ಮಿಕ್ಸ್ ಮಾಡಿಡ್ರಿ. ನೆಕ್ಸ್ಟ್ ಈ ಕ್ಯಾರೆಟ ಆಮೇಲೆ ಈ ಗ್ರೀನ್ ಪೀಸ್ ಎರಡು ಮಿಕ್ಸ್ ಆಗಿದಾವ್ರಿ. ಆಮೇಲೆ ತ ಹಂಗೆ ಬೀಟ್ರೂಟನ್ನು ಮಿಕ್ಸ್ ಮಾಡಿರಿ, ತಿಳಿತಿರಲ್ಲ.
ಏಕದಮ್ ನೋಡಕ್ಕಂತರೂ ಚಂದ ಕಾಣ್ತಾವ್ರಿ. ನಿಮ್ಗೆ ಯಾರೇ ಬಂದಾಗದು ಇಂಥವು ಇಡ್ಲಿ ಅದು ಮಾಡಿದ್ರಿ ಅಂತಂದ್ರೆ ದಿಲ್ ಖುಷಿ ಆಗಿಬಿಡ್ತೈತ್ರಿ, ಅವ್ರದ್ದು ಏನು ಹೊಸ ಮಾಡ್ಯಾರಲ್ಲ ಅಂಥೇಳಿ. ನೋಡಿ ಈಗ ಇಂಥ ಬಟ್ಟಲ್ದಾಗ ಮಾಡಾಕತ್ತೀರಿ ನಾವು. ನೀವು ಯಾವ್ದು ಬೇಕಾದ ಪ್ಲೇಟೋ ಅಥವಾ ಈ ರೀತಿ ವಾಟೆನೋ ಏನು ತಗೋತೀರಿ ತಗೋರಿ. ಅದಕ್ಕೊಂದು ಈಟ ಎಣ್ಣೆ ಹಚ್ರಿ. ಆಮೇಲೆ ತ ವಾಟೆದಾಗ ಈ ಬ್ಯಾಟ್ರನ್ನ ಹಾಕ್ಬೇಕ್ರಿ. ಹಾಕುವಾಗ ನೆನಪಿಟ್ಕೋರಿ, ಭಾಳ ತುಂಬಿ ಹಾಕಕ್ಕೆ ಹೋಗ್ಬೇಡ್ರಿ, ಒಂದು ಅರ್ಧ ಅಷ್ಟಿದ್ರೆ ಸಾಕ್ರಿ. ಯಾಕಂತಂದ್ರೆ ಉಬ್ಬಿ ಬರ್ತಾವೆ ಸ್ಟೀಮ್ ಆದ್ಮೇಲೆ ರೀ. ಹಿಂಗೆ ನೀವು ಮೂರು ವಾಟೆದಾಗೋ ಅಥವಾ ಒಂದು ಪ್ಲೇಟ್ನಾಗೋ ಯಾವ್ದು ಬೇಕೋ ಅದ್ರಾಗ ಈ ರೀತಿಯಾಗಿ ಬ್ಯಾಟ್ರನ್ನ ಹಾಕಿ ರೆಡಿ ಮಾಡಿ ಇಟ್ಕೋರಿ. ಇನ್ನು ನಾವಿಲ್ಲಿ ಸ್ಟೀಮ್ ಮಾಡಕ್ಕಂತೇಳಿ ಒಂದು ಇಡ್ಲಿ ಪಾತ್ರೆ ತೊಗೊಂಡಿದ್ದೀವಿ. ನೀರನ್ನು ಆಲ್ರೆಡಿ ಕಾಯಕ್ಕೆ ಇಟ್ಟಿದ್ದೀವಿ ರೀ. ಈ ರೀತಿ ಪ್ಲೇಟ್ ಇರ್ತೈತ್ರಲ್ಲ ಅಥವಾ ಚಾನ್ಗಿ ಮೇಲೂ ಮಾಡ್ಕೋಬೋದು ರೀ, ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು ರೀ. ಅದ್ರಾಗ ಈ ರೀತಿಯಾಗಿ ನೀವು ವಾಟೆ ಇಟ್ಟ ಅದನ್ನು ಮ್ಯಾಲೆ ಮುಚ್ಚಿ ಒಂದು ಆರರಿಂದ ಎಂಟು ನಿಮಿಷ ಸ್ಟೀಮ್ ಆಗಕ್ಕೆ ಬಿಡ್ರಿ. ಆರಾಮ್ ಸರಿಯಾಗಿ ಚಲೋತ್ನಾಗೆ ಅವು ಸ್ಟೀಮ್ ಆಗ್ತಾವು. ನೀವು ಹಿಂಗೆ ಮುಚ್ಚಿ ಬಿಟ್ಬಿಡ್ರಿ. ನೀವು ಇಡ್ಲಿ ಪಾತ್ರೆದಾಗ ಮಾಡ್ಬೋದು ರೀ, ಇಲ್ಲ ಹಂಗೆ ಒಂದು ಚಾನ್ಗಿ ಮೇಲೆ ಇಟ್ಟು ಹಂಗೂ ಮಾಡ್ಬೋದು ರೀ. ಅಲ್ಲಿ ತನಕ ಒಂದು ಚಟ್ನಿ ನೋಡ್ಕೊಂಬರ್ನು, ಭಾಳ ಮಸ್ತಾಗಿರೋಂಥದ್ದು ರೀ. ಒಂದು ಪಾಣ್ಯಾಗ ಸ್ವಲ್ಪ ಎಣ್ಣೆ ಕಾಯ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ತ ಒಂದು ನಾಲ್ಕೈದು ಬೆಳ್ಳುಳ್ಳಿ ಹೆಸ್ರು ಹಾಕ್ರಿ, ಸ್ವಲ್ಪ ಜೀರಿಗೆಯನ್ನು ಹಾಕ್ರಿ, ಒಂದು ಈಟ ಕೈ ಅಳತಿ ಮೇಲೆ ಹಾಕ್ರಿ ಅಲ್ಲ. ಅದಾದ ನಂತರ ಉಳ್ಳಾಗಡ್ಡಿ ಒಂದು ಸಣ್ಣ ಸೈಜ್ರಿ ಅಷ್ಟು ಹಾಕಿ ಅವನ್ನ ಒಂದು ಈಟ ಫ್ರೈ ಮಾಡಿರಿ. ಉಳ್ಳಾಗಡ್ಡಿ ಚಲೋತ್ನಂಗೆ ಆ ಕಡೆಯಿಂದ ಈ ಕಡೆ ಈ ರೀತಿ ಬಿಡಿ ಬಿಡಿಯಾಗಿ ಕರೆಕ್ಟಾಗಿ ಫ್ರೈ ಆಗ್ತಾವು. ಅವಾಗ ನೀವಿಲ್ಲಿ ಒಂದು ಟೊಮೆಟೊನ ಹಾಕ್ರಿ. ಆಮೇಲೆ ನಾವು ಈ ಚಟ್ನಿಗೆ ಬೆಲ್ಲ ಮತ್ತು ಹುಣಸೆಹಣ್ಣಿನ ರಸ ಅದು ಏನು ಸೇರ್ಸಕತ್ತಿಲ್ಲ, ಟೊಮೆಟೊನ ಅಟ್ಟ ಸಾಕಾಗ್ತೈತ್ರಿ. ನೀವು ಬೇಕಂದ್ರೆ ಹಾಕ್ಬೋದು. ಮುಂದಕ್ಕೆ ಇಲ್ಲಿ ಒಣ ಕೆಂಪೆಣ್ಸಿಕಾಯಿ, ಅದಾದ ನಂತರ ಶುಂಠಿಯನ್ನು ಹಾಕ್ರಿ. ಆಮೇಲೆ ತ ಮತ್ತೊಮ್ಮೆ ಅದನ್ನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿರಿ. ಆಮೇಲೆ ಅಂದ್ರೆ ಈ ಮೆಣ್ಸಿಕಾಯಿನೂ ಸ್ವಲ್ಪ ಬಿಸಿ ಆಗಿಬಿಡ್ತಾವ್ರಿ, ತೀತಿರ್ಲ. ಇನ್ನು ಮುಂದಕ್ಕೆ ಏನು ಮಾಡ್ನು ಅಂತಂದ್ರೆ ಇದ್ರಾಗ ಗ್ಯಾಸನ್ನು ಆಫ್ ಮಾಡಿಬಿಡ್ನು. ಆಫ್ ಮಾಡಿ ಈ ಕೊಬ್ಬರಿ ಒಂದಿಟ್ಟು ಹಾಕೋಣ ರೀ. ಕೊಬ್ಬರಿ ಹಾಕಿ ಅದನ್ನು ಕಡಿಂದ ಈ ಕಡೆ ಮಾಡಿ ಆಮೇಲೆ ಮಿಕ್ಸರ್ ಜಾರ್ದಾಗ ನಾವಿಲ್ಲಿ ಸೇರ್ಸೋಣ, ತಿಳಿತಿರ್ಲ. ಇಷ್ಟಾದ ನಂತರ ನೀವು ಇದ್ರೊಳಗೆ ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅದಾದ ನಂತರ ಒಂದು ಎರಡು ದೊಡ್ಡ ಚಮಚದಷ್ಟು ನೀರನ್ನು ಸೇರಿಸಿ ಗರ್ರ ಅಂತ ಹೇಳಿ ರುಬ್ಕೊಂಡು ಬರ್ರಿ. ಇಷ್ಟಾದ್ಮೇಲೆ ತ ನೋಡ್ಬೋದು ನಿಮ್ಗೆ ಏಕದಮ್ ಪದ್ಧತಿಯಾಗಿರುವಂಥ ಒಂದು ಚಟ್ನಿ ಬರ್ತೈತಿ. ಇದೊಂದು ಭಾಳ ಮಸ್ತಾಗಿರುವಂಥ ಕಾಂಬಿನೇಷನು ಹೌದ್ರಿ. ಈಗ ಸ್ಟೀಮ್ ಆದ್ಮೇಲೆ ನೀವು ನೋಡಾಕತ್ತೀರಿ ಇಡ್ಲಿ ಏಕದಮ್ ಮಸ್ತ್ ಕಾಣಕತ್ತಾವು, ಬರೋಬ್ಬರಿಯಾಗಿ ಈ ರೀತಿ ಉಬ್ಬಿನೂ ಬಂದಾವ್ರಿ. ಒಂದು ಟೂತ್ಪಿಕ್ಕು ಅಥವಾ ಒಂದು ಏನ್ರಿ ಚಮಚ ತೊಗೊಂಡ ಅಥವಾ ಚಾಕು ತೊಗೊಂಡ ಚುಚ್ಚಿ ನೋಡ್ರಿ, ಗೊತ್ತಾಕತಿ ಏನು ಅಂಟ್ಕೊಂಡಿಲ್ಲ ಅಂದ್ರೆ ಬರೋಬ್ಬರಿ ಬಂದಾವ. ಹೆಂಗೆ ತೆಗೆದು ಅಂತಂದ್ರೆ ಅವನ್ನ ಒಂದು ಈಟ್ ಆರಿದ ಮ್ಯಾಲ್ತ ಈ ರೀತಿ ಕೈಯಾಗ ತೊಗೊಂಡು ಬರೋಬ್ಬರಿಯಾಗಿ ಉಲ್ಟಾ ಮಾಡಿ ಬಡದ್ರಿ ಅಂತಂದ್ರೆ ಬಂದು ಬಿಡ್ತಾವ್ರಿ. ಇಟ್ಟ ಆರಾಮ್ ಸರಿಯಾಗಿ ಭಾಳ ಮಸ್ತಾಗಿ ಈ ಇಡ್ಲಿಗಳು ಬರ್ತಾವ್ರಿ. ತಿಳಿತಿಲ್ಲ, ಏಕದಮ್ ಪದ್ಧತಿಯಾಗಿ ಮಾಡ್ಕೋಬೋದ್ರಿ. ಇನ್ನು ಆ ಚಟ್ನಿಗೆ ಅಂತೇಳಿ ಒಂದು ಒಗ್ಗರಣೆ ಕೊಡ್ಬೇಕಂದ್ರೆ ಎಣ್ಣೆಕಾಯಿ ಹಾಕಿಟ್ಟ ಅದಕ್ಕೆ ಸಾಸಿವೆ, ಆಮೇಲೆ ಎಳ್ಳು, ಕೆಂಪು ಮೆಣಸಿಕಾಯಿ, ಆಮೇಲೆ ರೀ ಈ ರೀತಿ ಕರಿಬೇವನ್ನು ಹಾಕಿ ಸಿಂಪಲ್ ಆಗಿರುವಂತಹ ಒಗ್ಗರಣೆ ಕೊಡ್ರಿ. ಅದನ್ನು ಉಳಿದಿದ್ದ ಎಲ್ಲ ಇಡ್ಲಿ ಮೇಲೆ ಇಟ್ಕೊಂಡ ನೀವು ಮಸ್ತಾಗಿ ಚಟ್ನಿ ಜೊತೆ ಎಂಜಾಯ್ ಮಾಡ್ಬೋದು ರೀ. ಇನ್ನು ನಿಮಗೆ ಇದ್ರೊಳಗೆ ಯಾವ ರೀತಿ ಇಷ್ಟ ಆಯಿತು ಅಂದರೆ, ಯಾವ ಕಲರ್ ಇಷ್ಟ ಆಯಿತು ಅಂದ್ರೆ ರೀ, ಯಾವ ಇಡ್ಲಿ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರೇ ಬಂದಾಗ ಅಥವಾ ನೀವರೇ ಯಾವಾಗ ಯಾವಾಗ್ರೆ ಇಂಥವನ್ನ ಟ್ರೈ ಮಾಡಿರಿ ಮತ್ತು ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.